ಕೊನೆಗೂ ಪ್ರೂವ್ ಆಯ್ತಾ ಸ್ಪಂದನ ಕಲರ್ಸ್ ಕನ್ನಡದವರ ಪುತ್ರಿ ಅಂತ? ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಎಸ್ ವೀಕ್ಷಕರೇ, ಈ ವಾರ ಡಬಲ್ ಎಲಿಮಿನೇಷನ್ ಇದೆ. ಮೊದಲೇದಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೂರಜ್ ಅವರು ಮನೆಯಿಂದ ಹೊರಗಡೆ ಹೋದ್ರು ಎವಿಕ್ಟ್ ಆಗಿ. ಎರಡನೇದವ್ರು ಯಾರು ಹೋಗ್ತಾರಪ್ಪ ಅಂತ ಹೇಳಿ ಕಾದು ನೋಡೋ ಸಮಯದಲ್ಲಿ ಇವತ್ತು ಅಪ್ಡೇಟ್ ಆಗಿರೋ ಪ್ರೋಮೋವನ್ನ ನೋಡ್ತಾ ಇದ್ರೆ ಮಾಳು ನಿಪ್ನಾಳ್ ಅವರು ಎವಿಕ್ಟ್ ಆಗಿ ಮನೆಯಿಂದ ಹೊರ ಹೋಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಎಲ್ಲರೂ ಅಭಿಪ್ರಾಯ ಪಟ್ಟಿದ್ರು ಸ್ಪಂದನ ಅವರೇ ಎವಿಕ್ಟ್ ಆಗ್ತಾರೆ. ಇನ್ನು ಕಂಟೆಸ್ಟೆಂಟ್ಗಳ ಬಾಯಲ್ಲೂ ಸಹಿತ ಸ್ಪಂದನಾನೇ ಹೊರ ಹೋಗ್ತಾರೆ. ಯಾಕಂತಂದ್ರೆ ಇಲ್ಲಿವರೆಗೂ ಸ್ಪಂದನ ಎಲ್ಲಿಯೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ, ಮತ್ತೆ ಅವರಿಂದ ಏನೋ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ, ಅವರು ಆಟದಲ್ಲೂ ಇಲ್ಲ, ಮಾತಿನಲ್ಲೂ ಇಲ್ಲ. ಹಾಗಾಗಿ ಈ ಫೈನಲ್ ಕಂಟೆಸ್ಟೆಂಟ್ಗಳ ರೇಸ್ನಲ್ಲಿ ಸ್ಪಂದನ ಇಲ್ಲ, ಹಾಗಾಗಿ ಅವ್ರನ್ನ ಮನೆಯಿಂದ ಕಳಿಸ್ಬಿಡಿ ಅಂತ ಹೇಳಿ ಕಂಟೆಸ್ಟೆಂಟ್ಗಳು ಕೂಡ ಇದೇ ಅಭಿಪ್ರಾಯವನ್ನ ಹೊರ ಹಾಕ್ತಿದ್ದಾರೆ. ಇದರ ಮಧ್ಯೆ ಕಲರ್ಸ್ ಕನ್ನಡದವರು ಸ್ಪಂದನಾನ ಉಳಿಸ್ಕೊಳ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಈಗ ಕಟ್ಟಕಡೆದಾಗಿ ಕಾಡ್ತಾ ಇದೆ. ಹಾಗಾದ್ರೆ ಈ ಡಬಲ್ ಎಲಿಮಿನೇಷನ್ ನಲ್ಲಿ ಏನಾಯ್ತು, ಸ್ಪಂದನ ಅವರು ಯಾಕೆ ಉಳ್ಕೊಳ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಈ ಸೀಸನ್ ಆರಂಭದಲ್ಲೇ ಮೊದಲ ಒಂದು ಎಲಿಮಿನೇಷನ್ ಅಂತ ಬರುತ್ತೆ. ಆ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಮತ್ತೆ ಸ್ಪಂದನ, ಮಾಳು ಈ ಮೂವರ ಮಧ್ಯೆ ಯಾರನ್ನಾದ್ರೂ ಒಬ್ಬರನ್ನ ಚೂಸ್ ಮಾಡಿ ಹೊರಗಡೆ ಕಳಿಸ್ಬೇಕು, ಇಬ್ಬರನ್ನ ಜಂಟಿ ಮಾಡಬೇಕು ಅಂತ ಹೇಳಿ ಆಪ್ಷನ್ ಕೊಟ್ಟಾಗ ರಕ್ಷಿತಾ ಶೆಟ್ಟಿನ ಹೊರಗಡೆ ಕಳಿಸಿ ಸ್ಪಂದನ ಮತ್ತೆ ಮಾಳುನ ಅವರಿಬ್ಬರನ್ನ ಜಂಟಿ ಮಾಡಿ ಮನೆಯಲ್ಲಿ ಉಳಿಸ್ಕೊಂಡಿದ್ರಪ್ಪ. ತದನಂತರ ಆಟ ಹೇಗೆ ಹೋಗ್ತಾ ಹೋಗುತ್ತೆ ಅಂತಂತಂದ್ರೆ ಇನ್ನೇನು ಎರಡನೇ ವೀಕಿಗೆ ಮಾಳು ಮತ್ತೆ ಸ್ಪಂದನ ಅವರು ಹೊರಗಡೆ ಹೋಗ್ತಾರೆ ಅನ್ನೋಷ್ಟರಲ್ಲಿ ಆಗ ಪ್ರೀ ಫಿನಾಲೆ ಅಂತ ಹೇಳಿ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಸ್ಪಂದನ ಮತ್ತೆ ಮಾಳು ಅವರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಯ್ಕೆಯಾಗಿರ್ತಾರೆ. ಸೊ ಆಗ್ಲೂ ಕೂಡ ಮಾಳು ಮತ್ತೆ ಸ್ಪಂದನ ಅವರು ಉಳ್ಕೊಳ್ತಾರೆ. ತದನಂತರ ಆಟ ಹೋಗ್ತಾ ಹೋಗ್ತಾ ಮಾಳು ಅವರು ಬಹುತೇಕ ಒಂದಷ್ಟು ಆಟಗಳಲ್ಲಿ ಅವರು ಕಾಣಿಸ್ಕೊಳ್ತಾರೆ, ಅವರು ಆಟ ಆಡಿದ್ದಾರೆ, ಕೆಲವೊಂದಷ್ಟು ಆಟಗಳನ್ನ ಗೆದ್ದಿದ್ದಾರೆ, ಗೆಲ್ಲಿಸಿದ್ದಾರೆ. ಮತ್ತೆ ಮಾತು ಅಂತ ಬಂದಾಗ ಆರಂಭದಲ್ಲಿ ಅವರು ಮಾತಾಡ್ತಾ ಇರಲಿಲ್ಲ, ಹೊಂದ್ಕೊಳ್ತಾ ಇರಲಿಲ್ಲ, ಮತ್ತೆ ಅವರು ಯಾವ ವಿಚಾರವಾಗಿಯೂ ಕೂಡ ಸರಿಯಾಗಿ ಸ್ಟ್ಯಾಂಡ್ ತೆಗೆದುಕೊಳ್ತಿರ್ಲಿಲ್ಲ. ಆದರೆ ಮಾಳು ಇತ್ತೀಚಿನ ಆಟಗಳನ್ನು ನೀವು ಗಮನಿಸ್ತಾ ಹೋದ್ರೆ ಸರಿಯಾಗಿ ಸ್ಟ್ಯಾಂಡ್ ತೆಗೆದುಕೊಳ್ತಿದ್ದಾರೆ, ಮಾತಾಡ್ತಾ ಇದ್ದಾರೆ, ಎಲ್ಲರ ಜೊತೆಯೂ ಕೂಡ ಮಿಂಗಲ್ ಆಗ್ತಾ ಇದ್ದಾರೆ. ಇನ್ನು ಅವರು ಹೊರಗಡೆ ಇರುವಂತಹ ಫ್ಯಾನ್ ಫಾಲೋವಿಂಗ್ ಬಗ್ಗೆ ಕೇಳಲಿಕ್ಕೆ ಹೋಗಬೇಡಿ, ಅತಿ ಹೆಚ್ಚಿನ ಓಟ್ಗಳನ್ನು ಪಡಿತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಹೀಗಿದ್ರೂ ಸಹಿತ ಮಾಳು ನಿಪ್ನಾಳ್ ಅವರನ್ನ ಮನೆಯಿಂದ ಹೊರಗಡೆ ಕಳಿಸಿದ್ ಯಾಕಪ್ಪ ಅನ್ನೋ ಪ್ರಶ್ನೆ ಈಗ ದಟ್ಟವಾಗಿ ಕಾಡ್ತಿದೆ. ಇನ್ನು ನಾವು ಸ್ಪಂದನ ಅವರ ಬಗ್ಗೆ ಮಾತಾಡ್ತಾ ಇದ್ರೆ ಏನದು ಪ್ರೀ ಫಿನಾಲೆ ಅಂತ ಹೇಳಿ ಅವಾಗೇನು ಸೆಲೆಕ್ಟ್ ಆಗ್ತಾರಲ್ಲ, ಆಗ ರಾಶಿಕಾ ಅವರು ಮತ್ತೆ ಅವರನ್ನ ಏನು ಡಿಸೆಲೆಕ್ಟ್ ಮಾಡಿ ತಾವು ಫೈನಲಿಸ್ಟ್ ಆಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಂದ ಅವರ ಆಟವನ್ನು ಗಮನಿಸ್ತಾ ಬಂದ್ರೆ ಸ್ಪಂದನ ಅವರು ಎಲ್ಲಿಯೂ ಕೂಡ ಆಟದಲ್ಲಿ ವಿನ್ ಆಗಿದ್ದನ್ನ ನಾವು ನೋಡಿಲ್ಲ. ಮತ್ತೆ ಎಲ್ಲಾದ್ರೂ ಸ್ಟ್ಯಾಂಡ್ ತೆಗೆದುಕೊಂಡು ಮಾತಾಡಬೇಕು ಅಂತಂದ್ರೆ ಅವರು ಮಾತನಾಡಿದ್ದನ್ನ ನೋಡಿಲ್ಲ. ಯಾರಿಗಾದ್ರೂ ಸರಿಯಾಗಿ ಟಾಂಟ್ ಕೊಡಬೇಕು ಅಂತಂದ್ರೂ ಸಹಿತ ಅವ್ರಿಗೆ ಟಾಂಟ್ ಮಾಡಿದ್ದನ್ನು ಕೂಡ ನಾವು ನೋಡಿಲ್ಲ. ಒಟ್ಟಿನಲ್ಲಿ ಇನ್ನೊಬ್ಬರಿಗೆ ಇವ್ರು ಹೆಂಗಂತಂದ್ರೆ ಸಪೋರ್ಟ್ ಸಿಸ್ಟಮ್ ಆಗಿ ನಿಂತ್ಕೊಂಡಿದ್ದಾರೆ, ಮತ್ತೆ ಇನ್ನೊಬ್ಬರ ನೆರಳಲ್ಲೂ ಕೂಡ ಇವರು ಬದುಕ್ತಾ ಇದ್ದಾರೆ ಅನ್ನೋ ಹಾಗಿದೆ. ಇನ್ನೊಂದು ಕಡೆಗೆ ಅವರು ಇತ್ತೀಚೆಗೆ ಕಾವ್ಯ ಶೈವ ಜೊತೆಗೆ ಹೆಚ್ಚು ಕಾಣಿಸ್ಕೊಳ್ತಾ ಇದ್ದಾರೆ. ಅವರಿಬ್ಬರ ನಡುವೆ ಒಂದೊಳ್ಳೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಮತ್ತೆ ಇಬ್ರು ಒಬ್ರನ್ನೊಬ್ರನ್ನ ಬಿಟ್ಕೊಡ್ತಾ ಇಲ್ಲ. ಇಬ್ರು ಸೇರಿ ರಕ್ಷಿತನ ಆಗಾಗ ನಾಮಿನೇಟ್ ಮಾಡೋ ಈ ಬರದಲ್ಲೇ ಇದ್ದಾರೆ. ಇದೇ ಇವರಿಬ್ಬರಿಗೆ ಆಟ ಅನ್ನೋ ರೀತಿಯಾಗಿ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಸ್ಪಂದನ ಅವರು ಎಲ್ಲ ಕಂಟೆಸ್ಟೆಂಟ್ಗಳನ್ನ ನಾವು ತೂಕ ಹಾಕಿ ನೋಡಿದ್ರೆ, ಧ್ರುವಂತನ ವಿಚಾರವಾಗಿಯೂ ಕೂಡ ತೆಗೆದುಕೊಂಡ್ರೆ ಧ್ರುವಂತ್ ಅವ್ರದ್ದು ಕೂಡ ಮನೆಗೆ ಒಂದಷ್ಟು ಕ್ರೆಡಿಟ್ಸ್ ಅಂತ ಇದೆ. ಏನಾದರೂ ಒಂದು ಅವರು ಡ್ರಾಮಾ ಮಾಡೋದೇ ಆಗಿರಲಿ, ಮತ್ತು ಜಗಳ ಮಾಡೋದೇ ಆಗಿರಲಿ, ಏನೋ ಒಂದು ಅವ್ರದ್ದು ಒಂದು ಕ್ರೆಡಿಟ್ ಅನ್ನೋದಿದೆ ಮನೆಯಲ್ಲಿ, ಆಯಿತಾ. ಧ್ರುವಂತ್ ಅಂದರೆ ಏನು ಅನ್ನೋ ಒಂದು ಕ್ಲಾರಿಟಿ ಸಿಕ್ಬಿಟ್ಟಿದೆ ಜನಗಳಿಗೆ. ಆದರೆ ಈ ಸ್ಪಂದನ ವಿಚಾರಕ್ಕೆ ಅಂತ ಬಂದರೆ ಕ್ಲಾರಿಟಿನೇ ಸಿಕ್ಕಿಲ್ಲ. ಹೀಗಿದ್ರೂ ಸಹಿತ ಈ ಸ್ಪಂದನ ಅವರನ್ನ ಯಾಕೆ ಇವ್ರನ್ನ ಉಳಿಸ್ಕೊಳ್ತಾ ಇದ್ದಾರೆ ನೋಡಿ. ಇದು 13ನೇ ವಾರ. ಈ ವಾರವೂ ಕೂಡ ಸ್ಪಂದನ ಅವರನ್ನ ಕಂಟಿನ್ಯೂ ಮಾಡ್ತಾ ಇರೋದು ಯಾಕೆ? ನನಗನ್ಸಿರೋ ಪ್ರಕಾರ ಏನು ಅಂತಂದ್ರೆ, ಇವರನ್ನ ಇನ್ನೂ ಉಳಿಸ್ಕೊಂಡು ಉಳಿಸ್ಕೊಂಡು ಫೈನಲ್ವರೆಗೂ ಕೂಡ ಕರೆದುಕೊಂಡು ಹೋಗಿ ಕಪ್ನ ಇವ್ರ ಕೈಗೆ ಕೊಟ್ಟು ಇವರೇ ವಿನ್ನರ್ ಅಂತ ಹೇಳ್ಬಿಡ್ತಾರೆ, ಎಲ್ಲಿಗೆ ಗೊತ್ತಾಗ್ತಾ ಇಲ್ಲ, ಅಥವಾ ರನ್ನರ್ ಅಪ್ ಇವರೇ ಅಂತ ಹೇಳ್ತಾರೆ ಏನೋ ಗೊತ್ತಾಗ್ತಿಲ್ಲ. ಸೊ ಅಷ್ಟರ ಮಟ್ಟಿಗೆ ಫೇವರಿಸಮ್ ಮಾಡಬೇಕು ಆದರೆ ಇಷ್ಟರ ಮಟ್ಟಿಗೆ ಮಾಡಬಾರ್ದು ಅನ್ನೋ ರೀತಿಯಾಗಿ ಜನ ಈಗ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಎಸ್ ವೀಕ್ಷಕರೇ, ಈಗ ಬಂದಿರೋ ಒಂದು ಪ್ರೋಮೋ ಬಗ್ಗೆ ನಾವು ನೋಡ್ತಾ ಹೋದ್ರೆ ಹೇಗೆ ಗೊತ್ತಾಗುತ್ತೆ ಈಗ ಮಾಳು ಅವರು ಎವಿಕ್ಟ್ ಆಗಿದ್ದಾರೆ ಮತ್ತೆ ಸ್ಪಂದನ ಅವರು ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ನೋಡಿದ್ರೆ ನೋಡಿ, ಕಳೆದ ಸೀಸನ್ನಲ್ಲಿ ಸೀಸನ್ 11ನಲ್ಲಿ ಮೋಕ್ಷಿತಾ ಪೈ ಮತ್ತೆ ಹಂಸ ಇವರಿಬ್ಬರ ನಡುವೆ ಯಾರಾದರೂ ಒಬ್ರು ಎವಿಕ್ಟ್ ಆಗಿ ಮನೆಯಿಂದ ಹೊರಗಡೆ ಹೋಗುವಂಥದ್ದಿರುತ್ತೆ. ಸೊ ಆಗ ಅವರಿಬ್ಬರನ್ನು ಕೂಡ ಕಾರಿನಲ್ಲಿ ಕೂರಿಸ್ಕೊಂಡು ಗಿರ್ಕಿ ಹೊಡೆಸ್ತಾರೆ. ಆಮೇಲೆ ಯಾರು ಸೇವ್ ಆಗಿರ್ತಾರಲ್ಲ ಅವರು ಮನೆ ಒಳಗಡೆ ಬರ್ತಾರೆ, ಯಾರು ಎವಿಕ್ಟ್ ಆಗಿರ್ತಾರಲ್ಲ ಅವರು ಹೊರಗಡೆ ಹೋಗ್ತಾರೆ. ಆಗ ಹಂಸ ಅವರು ಹೋಗಿದ್ರು, ಆಗ ಮೋಕ್ಷಿತ ಪೈ ಅವರು ಸೇವ್ ಆಗಿ ಮನೆ ಒಳಗಡೆ ಬಂದ್ರಪ್ಪ. ಸೊ ಅದೇ ರೀತಿಯಾಗಿ ಈ ಒಂದು ಎವಿಕ್ಷನ್ ಕೂಡ ಹಾಗೆ ಇಟ್ಟಿದ್ದಾರೆ ನೋಡಿ. ಮನೆ ಒಳಗಡೆ ಎರಡು ಕಾರುಗಳು ಬರುತ್ತೆ, ಅದರಲ್ಲಿ ಮಾಳು ನಿಪನಾಳ್ ಮತ್ತೆ ಸ್ಪಂದನ ಅವರನ್ನ ಕೂರಿಸ್ಕೊಂಡಿದ್ದಾರೆ. ತದನಂತರ ಗಿರ್ಕಿ ಹೊಡೆಸ್ತಾರೆ. ಆಮೇಲೆ ಎವಿಕ್ಟ್ ಆಗಿರೋದು ಮಾಳು ಅನ್ನೋದು ಹೇಗೆ ಗೊತ್ತಾಯ್ತು ಅನ್ನೋದನ್ನ ನಾವು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಅನಲೈಸ್ ಮಾಡೋಣ. ನೋಡಿ, ಮಾಳು ಅವರು ಹೋಗೋ ಸಮಯದಲ್ಲಿ ಯಾರು ತುಂಬ ಅಂದರೆ ತುಂಬ ಪ್ರೀತಿಸ್ತಾ ಇದ್ದಂತಹ, ತುಂಬ ಹಚ್ಕೊಂಡಿದ್ದಂತಹ ಹುಡುಗಿ ಅಂತಂದರೆ ರಕ್ಷಿತಾ ಶೆಟ್ಟಿ. ಸೊ ಹೀಗಾಗಿ ರಕ್ಷಿತಾ ಶೆಟ್ಟಿಗೆ ಬಾಯ್ ಅಂತ ಹೇಳಿ ಅವ್ರು ಹೋಗ್ತಾರೆ. ಹಾಗೆಯೇ ಸ್ಪಂದನನ್ನು ಸಹಿತ ಎಲ್ಲರಿಗೂ ತನ್ನ ಆತ್ಮೀಯರಾದಂತಹ ಕಾವ್ಯಾಳಿಗೆ ಒಂದಷ್ಟು ಜನಗಳಿಗೆ ಅವರು ಕೂಡ ಹಗ್ ಮಾಡಿ ಬಾಯ್ ಅಂತ ಹೇಳಿ ಹೋಗ್ತಾರೆ. ನೋಡಿ, ಇಲ್ಲಿ ಅಶ್ವಿನಿ ಗೌಡಳ ರಿಯಾಕ್ಷನ್ ಮತ್ತೆ ರಕ್ಷಿತಾ ಶೆಟ್ಟಿಯ ರಿಯಾಕ್ಷನ್ ಅನ್ನ ನೋಡ್ತಾ ಇದ್ರೆ ಇಲ್ಲಿ ಪಕ್ಕಾ ಮಾಳು ಅವರೇ ಎವಿಕ್ಟ್ ಆಗಿದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ನೋಡಿ, ವಾಪಸ್ ಒಂದು ಕಾರು ಬಂದು ಮನೆ ಮುಂದೆ ಬಂದು ನಿಲ್ಲತ್ತಪ್ಪ. ಆ ಕಾರಿಂದ ಇಳಿಯುವಂತ ವ್ಯಕ್ತಿ ಅಂತಂದ್ರೆ ಆ ಕಾರಲ್ಲಿ ಯಾರು ಕೂತ್ಕೊಂಡಿರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತಲ್ಲ ಗ್ಲಾಸ್ನಲ್ಲಿ. ಸೊ ಆ ವ್ಯಕ್ತಿನ ನೋಡಿದ ತಕ್ಷಣ ರಕ್ಷಿತಾ ಶೆಟ್ಟಿ ಶಾಕಿಂಗ್ ಅಲ್ಲಿ ನೋಡ್ತಾರೆ. ಹಾಗೆ ಇಲ್ಲಿ ಅಶ್ವಿನಿ ಗೌಡ ಅವರು ತಮ್ಮ ವೇಲನ್ನ ಕಣ್ಣಿಗೆ ಒತ್ಕೊಂಡು ಅಳ್ಳಿಕ್ಕೆ ಶುರು ಮಾಡ್ತಾರೆ. ಸೊ ನೋಡಿ, ಯಾರು ಎವಿಕ್ಟ್ ಆಗಿ ಮನೆಯಿಂದ ಹೊರಗೆ ಹೋಗಬೇಕು ಅಂತ ಹೇಳಿದಾಗ ಒಬ್ಬೊಬ್ಬರು ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅದರಲ್ಲಿ ಬಹುತೇಕ ಜನ ಸ್ಪಂದನ ಅವರ ಹೆಸರು ಹೇಳಿದ್ರು, ಸ್ಪಂದನ ಅವರೇ ಹೋಗಬೇಕು ಅಂತ ಹೇಳಿದ್ರು. ಅದರಲ್ಲಿ ಅಶ್ವಿನಿ ಗೌಡನು ಸಹಿತ, ಹಾಗೆ ರಕ್ಷಿತಾ ಶೆಟ್ಟಿಯೂ ಸಹಿತ ಸ್ಪಂದನ ಅವರೇ ಹೋಗಬೇಕು ಅಂತ ಹೇಳಿದ್ರು. ನೋಡಿ, ಈಗ ಆ ಕಾರಿಂದ ವಾಪಸ್ ಒಬ್ರು ಬಂದ್ರಲ್ಲ, ಆ ಮೂಲಕ ಅವಾಗ ರಕ್ಷಿತಾ ಶೆಟ್ಟಿ ಶಾಕ್ ಆಗಿದ್ದು ಮತ್ತೆ ಅಶ್ವಿನಿ ಗೌಡ ಅವರು ಕಣ್ಣೀರು ಹಾಕಿದ್ದನ್ನ ನೋಡ್ತಾ ಇದ್ರೆ ಮಾಳು ಅವರು ಎವಿಕ್ಟ್ ಆಗಿ ಮನೆಯಿಂದ ಹೊರಗಡೆ ಹೋದ್ರು ಅಂತ ಹೇಳಿದಂಗೆ ಕಾಣಿಸ್ತಾ ಇದೆ. ಇನ್ನು ಸ್ಪಂದನ ಅವರು ಬಂದ್ರೆ ನಿಜಕ್ಕೂ ಅವ್ರಿಗೆ ಬೇಸರ, ಮತ್ತೆ ಇವಳು ಬಂದ್ಲಾ ಅನ್ನೋ ರೀತಿಯಾಗಿ ಇಲ್ಲಿ ಮಾಳು ಹೋಗಿದ್ದಾರಲ್ಲ, ಹಾಗಾಗಿ ಅವ್ರು ಕಣ್ಣೀರು ಹಾಕ್ತಿದ್ದಾರೆ. ಒಂದು ವೇಳೆ ಸ್ಪಂದನ ಹೋಗಿದ್ರೆ ಅಶ್ವಿನಿ ಗೌಡ ಅವರು ಆ ರೀತಿ ಕಣ್ಣೀರು ಹಾಕ್ತಿರ್ಲಿಲ್ಲ. ಯಾಕಂತಂದ್ರೆ ಅವರು ಡೇ ಒನ್ನಿಂದನೂ ಕೂಡ ಸ್ಪಂದನಾನೇ ಲಾಯಕ್ಕಿಲ್ಲ, ಸ್ಪಂದನ ಅವರೇ ಹೋಗಬೇಕು ಅಂತಾನೆ ಹೇಳ್ಕೊಂಡು ಬಂದಿದ್ದನ್ನ ನಾವು ನೋಡಿದ್ದೀವಿ. ಸೊ ಇಲ್ಲಿ ಅಶ್ವಿನಿ ಗೌಡ ಕಣ್ಣೀರು ಹಾಕಿದ್ದನ್ನ ನೋಡ್ತಾ ಇದ್ರೆ ಮಾಳು ನಿಪ್ನಾಳ್ ಹೋದ್ರು ಅನ್ನೋದು ಗೊತ್ತಾಗತ್ತೆ. ಮಾಳು ನಿಪ್ನಾಳ್ ಹೋಗಿದ್ದಕ್ಕಾಗಿ ಅಶ್ವಿನಿ ಕಣ್ಣಲ್ಲಿ ನೀರು ಯಾಕೆ ಅಂತಂದ್ರೆ ಅಶ್ವಿನಿ ಗೌಡನು ಕೂಡ ತುಂಬಾ ಹಚ್ಕೊಂಡ್ಬಿಟ್ಟಿದ್ರು ಮಾಳು ಅವರನ್ನ. ಮತ್ತೆ ಮಾಳು ಅವರು ಇದ್ದಷ್ಟು ದಿನಗಳ ಕಾಲ ನೋಡಿ ಕಾಂಟ್ರವರ್ಸಿ ಮಾಡ್ಕೊಂಡಿಲ್ಲ, ಆದರೂ ಸಹಿತ ಅವರು ತುಂಬಾ ಮಾನವೀಯ ಗುಣಗಳನ್ನ ಹೊಂದಿರೋ ಕಾರಣಕ್ಕಾಗಿ ಎಲ್ಲರ ಜೊತೆಯೂ ಕೂಡ ತುಂಬಾ ಚೆನ್ನಾಗಿದ್ರು ಅವರು. ಹಾಗಾಗಿ ಅವರ ಒಳ್ಳೆತನ ಮತ್ತೆ ಅವರ ಒಳ್ಳೆ ಗುಣವನ್ನ ಎಲ್ಲರೂ ಇಷ್ಟಪಡ್ತಿದ್ರು. ಸೊ ಸ್ವಲ್ಪ ಏನಂತಂದ್ರೆ ಮಾತಾಡೋದಿಲ್ಲ ಅನ್ನೋದನ್ನ ಬಿಟ್ಟರೆ ಅವರು ಅವರ ನಡತೆ ಅಂತ ಬಂದ್ಬಿಟ್ರೆ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ರು. ಒಳ್ಳೆಯ ಆತ್ಮ ಅಂತಲೂ ಕೂಡ ಅವ್ರಿಗೆ ಹೇಳ್ತಾ ಇದ್ರು, ಅಷ್ಟು ಒಳ್ಳೆ ಹುಡುಗ ಅಂತ ಹೇಳ್ತಾ ಇದ್ರು ಮಾಳು ಅವ್ರಿಗೆ. ಹಾಗಾಗಿ ಅಶ್ವಿನಿ ಗೌಡ ಕಣ್ಣಲ್ಲಿ ನೀರು ಹರಿತಾ ಇದೆ. ಇನ್ನೊಂದು ಕಡೆಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅಂತಂದ್ರೆ ನಿಮ್ಗೆ ಗೊತ್ತೇ ಇದೆ, ಮಾಳು ನಿಪ್ನಾಳ್ ಮತ್ತೆ ರಕ್ಷಿತಾ ಶೆಟ್ಟಿ ಇವರಿಬ್ಬರ ಬಾಂಡಿಂಗ್ ಹೆಂಗಿತ್ತು ಅಂತ ಹೇಳಿ. ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಅನ್ನೋದಕ್ಕಿಂತ ಇವರಿಬ್ರು ಅಣ್ಣ ತಂಗಿ ಆಗ್ಬಿಟ್ಟಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಹಾಗಾಗಿ mallamma ಹೋದ ನಂತರ ಮಾಳುನ ಹಚ್ಕೊಂಡ್ಬಿಟ್ಟಿದ್ಲು ರಕ್ಷಿತಾ ಶೆಟ್ಟಿ. ಈಗ ನೋಡಿ, ರಕ್ಷಿತಾ ಶೆಟ್ಟಿ ಯಾರು ಕಾರಿನಿಂದ ವಾಪಸ್ ಬರ್ತಾರಲ್ಲ ಅವರು ನೋಡಿದ ತಕ್ಷಣ ಶಾಕ್ ಆಗ್ತಾರೆ. ಆ ಶಾಕಿಂಗ್ ರಿಯಾಕ್ಷನ್ ಅನ್ನ ನೋಡ್ತಾ ಇದ್ರೆ ಅಲ್ಲಿ ಬಂದಿದ್ದು ಸ್ಪಂದನ ಅನ್ನೋದು ಗೊತ್ತಾಗತ್ತೆ, ಮಾಳು ಅವರು ಹೋಗಿದ್ದಾರೆ ಅನ್ನೋದು ಮಾತ್ರ ಇಲ್ಲಿ ಕನ್ಫರ್ಮ್ ಆಗ್ತಾ ಇದೆ. ಇನ್ನೊಂದು, ಮಾಳು ಅವರು ಹೋಗ್ಬೇಕಾ ಮತ್ತೆ ಸ್ಪಂದನ ಅವರು ಹೋಗ್ಬೇಕಾ ಅಂತಂದಾಗ ಗಿಲ್ಲಿ ಒಂದು ರಿಯಾಕ್ಷನ್ ಕೊಡ್ತಾರೆ. ಬಟ್ ಅವ್ರು ಎಷ್ಟು ಜೆನ್ಯೂನ್ ಆಗಿ ಎಷ್ಟು ಕರೆಕ್ಟಾಗಿ ಹೇಳ್ತಾರೆ ಅನ್ನೋದನ್ನ ನೀವು ಕೇಳಿಸ್ಕೊಳ್ಳಿ. ಸ್ಪಂದನ ಅವರು ಹೋಗ್ಬೇಕು ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದ್ರೆ ಇಲ್ಲಿವರೆಗೂ ಸಹಿತ ಬಿಗ್ ಬಾಸ್ ಮನೆಯಲ್ಲಿ ಅವರ ಬಗ್ಗೆ ಒಂದು ಕ್ಲಾರಿಟಿ ಅನ್ನೋ ಸಿಕ್ಕಿಲ್ಲ. ಅವರ ಗ್ರಾಫ್ ಯಾವಾಗ್ಲೂ ಕೂಡ ಸೇಮ್ ಆಗೇ ಹೋಗ್ತಾ ಇದೆ. ಅವ್ರು ಏನು ಅನ್ನೋದನ್ನ ಅವ್ರು ಇಲ್ಲಿವರೆಗೂ ಪ್ರೂವ್ ಮಾಡ್ಕೊಂಡಿಲ್ಲ. ಹಾಗಾಗಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ ನಾಲಾಯಕ್ ಅನ್ನೋ ರೀತಿಯಾಗಿ ಇಲ್ಲಿ ಗಿಲ್ಲಿ ಅವರು ಹೇಳ್ತಾರೆ. ನೋಡಿ, ಸ್ಪಂದನ ಅವರು ಗಿಲ್ಲಿಯ ಜೊತೆಗೆ ತುಂಬಾ ಚೆನ್ನಾಗಿದ್ದಾರೆ, ಮತ್ತೆ ಕಾವ್ಯ ಅಂತೂ ತುಂಬಾ ಚೆನ್ನಾಗಿದ್ದಾರೆ. ಕಾವ್ಯ ಮತ್ತು ಸ್ಪಂದನ ಇವರಿಬ್ರು ಬೆಸ್ಟ್ ಫ್ರೆಂಡ್ಸು. ಅದರಲ್ಲಿ ಗಿಲ್ಲಿಯ ಫೇವ್ರೇಟ್ ಹುಡುಗಿ ಅಂತಂತಂದ್ರೆ ಕಾವ್ಯ.
ಕಾವ್ಯಾಳ ಬೆಸ್ಟ್ ಫ್ರೆಂಡ್ ಆದ್ರೂ ಸಹಿತ ಸ್ಪಂದನನ ಅವರೇ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ ಅಂತಂದರೆ ಇದು ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾಗಿ ಆಟ ಆಡೋರು ಬೇಕು ಅನ್ನೋದನ್ನು ಸೂಚಿಸುತ್ತೆ. ನ್ಯಾಯವಾಗಿ ಆಟ ಆಡಿ, ಯಾರು ಕರೆಕ್ಟಾಗಿ ಮನೆಯಲ್ಲಿ ಆಟ ಆಡ್ತಾ ಇಲ್ಲ ಅವರನ್ನು ಹೊರಗೆ ಹಾಕೋ ಪ್ರಯತ್ನವನ್ನು ಮಾಡಿ, ಯಾರು ಫಿಟ್ ಇದ್ದಾರಲ್ಲ ಅವ್ರನ್ನ ಮನೆಯಲ್ಲಿ ಉಳಿಸ್ಕೊಳ್ಳಿ ಅನ್ನೋದಕ್ಕೆ ಈ ರೀತಿಯಾದಂಥ ರೀಸನ್ಗಳು ಬಿಗ್ ಬಾಸ್ ಮನೆಯಲ್ಲಿ ಬೇಕು. ಅವ್ರು ನಮ್ಮ ಫೇವ್ರೆಟು, ಅವ್ರು ಇರಬೇಕು ಅನ್ನೋವಂಥದ್ದಲ್ಲ. ನಿನ್ನೆ ಎಪಿಸೋಡ್ನಲ್ಲಿ ಕಾವ್ಯ ಕೊಟ್ಟಂತಹ ಆ ರೀಸನ್ ನೋಡಿದ್ರೆ ತುಂಬ ಕಾಂಟ್ರವರ್ಸಿ ಆಗಿತ್ತು. ಅದರ ಜೊತೆಗೆ ಏನಿವ್ರಿಗೆ ಈ ರೀಸನ್ ಕೂಡ ಕೊಡಕ್ಕೆ ಬರೋದಿಲ್ವಾ, ವೇಸ್ಟ್ ಕ್ಯಾಂಡಿಡೇಟ್ ಅನ್ನೋ ರೀತಿಯಾಗಿ ಬೈಸ್ಕೊಂಡ್ರಪ್ಪ ಸೋಷಿಯಲ್ ಮೀಡಿಯಾದಲ್ಲಿ. ನಿನ್ನೆ ಯಾರು ಎವಿಕ್ಟ್ ಆಗಿ ಮನೆಯಿಂದ ಹೊರಗೆ ಹೋಗಬೇಕು ಅಂತ ಹೇಳಿ ಬಿಗ್ ಬಾಸ್ ಕೇಳಿದಾಗ ಆಗ ಕಾವ್ಯ ಕೊಟ್ಟಿರೋ ರೀಸನ್ ಏನಿತ್ತು ಗೊತ್ತಾ? ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ಕೇಳಿದ್ರೆ ಅವರು ತುಂಬಾ ಆಕ್ಟಿವ್ ಆಗಿರ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಆಕ್ಟಿವ್ ಆಗಿರಬಾರ್ದು ಅಂತ ಹೇಳ್ತಾರೆ. ಇದು ಒಂದು ರೀಸನ್ನ. ಬಿಗ್ ಬಾಸ್ ಮನೆಯಲ್ಲಿ ಆಕ್ಟಿವ್ ಆಗಿದ್ರೇ ಅವ್ರಿಗೆ ಉಳಿಗಾಲ, ಅವರು ಬಿಗ್ ಬಾಸ್ ಮನೆಯನ್ನು ಆಳ್ತಾರೆ, ಅವರು ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ದಿನಗಳ ಕಾಲ ಇರಲಿಕ್ಕೆ ಸಾಧ್ಯ. ಅವರು ಆಕ್ಟಿವ್ ಆಗಿಲ್ಲ ಅಂತ ಅನ್ಕೊಳ್ಳಿ, ಅವರನ್ನ ಬೇಗ ಮನೆಯಿಂದ ಹೊರಗಡೆ ಕಳಿಸ್ಬಿಡ್ತಾರೆ, ಜನನೂ ಕೂಡ ಅವರನ್ನ ಇಷ್ಟಪಡೋದಿಲ್ಲ. ಸೊ ಆ ಸರದಿಲಿ ಸ್ಪಂದನ ಇದ್ದಾರೆ, ಇವರು ಸ್ಪಂದನ ಹೆಸರು ಹೇಳಬೇಕು, ಅದರ ಹೊರತಾಗಿ ರಕ್ಷಿತಾ ಶೆಟ್ಟಿ ಹೆಸರು ಹೇಳ್ತಾರೆ ಅಂತಂದ್ರೆ ಇಲ್ಲಿ ನೋಡಿ, ಕೆಲವೊಂದಿಷ್ಟು ಜನಗಳಿಗೆ ಇನ್ನೂ ಬಿಗ್ ಬಾಸ್ ಮನೆಯ ಆಟ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಆಟ ಆಡ್ತಾ ಇದ್ದಾರೆ, ಸುಮ್ಮನೆ ಫ್ಲೂಕಲ್ಲಿ ಬಂದು ಹೋಗ್ತಾ ಇದ್ದಾರೆ. ಅದರಲ್ಲಿ ಈ ಕಾವ್ಯ ಶೈವನು ಕೂಡ, ಸೊ ಸ್ಪಂದನ ಮತ್ತು ಕಾವ್ಯ ಶೈವ ಇಬ್ಬರು ಸೇರಿ ಹೋಗಬೇಕು ಅನ್ನೋರ ಅಭಿಪ್ರಾಯ ಕೂಡ ಹೆಚ್ಚಾಗಿದೆ. ಸೊ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಇನ್ನು ಈ ಕಾವ್ಯ ಕೊಟ್ಟಂತಹ ರೀಸನ್ ಹೇಗಿತ್ತು ಅದನ್ನು ಕಾಮೆಂಟ್ ಮಾಡಿ. ಮತ್ತು ಇವತ್ತಿನ ದಿನ ಈಗೇನು ಅಪ್ಲೋಡ್ ಆಗಿದೆ ಅಲ್ಲ ಆ ಒಂದು ಪ್ರೋಮೋ, ಸೊ ಆ ಕುರಿತಾಗಿ ನೋಡಿ ಸ್ಪಂದನ ಹೋಗಬೇಕು ಅಂತ ಹೇಳಿ ಗಿಲ್ಲಿ ಕೊಟ್ಟಂಥ ಆ ರೀಸನ್, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕೂಡ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಒಟ್ಟಿನಲ್ಲಿ ಕಲರ್ಸ್ ಕನ್ನಡದವರು ಈ ರೀತಿಯಾಗಿ ಫೇವರಿಸಮ್ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿವರೆಗೂ ಸಹಿತ ಸ್ಪಂದನ ಅವರು ಯಾವಾಗೋ ಹೋಗಬೇಕಾಗಿತ್ತು. ನೋಡಿ, ಸ್ಪಂದನ ಮತ್ತು ಅಭಿಷೇಕ್ ಅವ್ರನ್ನ ಕಂಪೇರ್ ಮಾಡಿದ್ರೆ ಅಭಿಷೇಕ್ ಸ್ಟ್ರಾಂಗ್ ಇದ್ರು, ಅವರು ಆಟಗಳನ್ನು ಆಡಿದ್ದಾರೆ, ಗೆದ್ದಿದ್ದಾರೆ, ಚೆನ್ನಾಗಿ ಆಟ ಆಡಿದ್ದಾರೆ ಅವರು. ಸೊ ಅವ್ರು ಇರಬೇಕಾಗಿತ್ತು, ಈ ಸ್ಪಂದನ ಹೋಗಲೇಬೇಕಾಗಿತ್ತು. ಮತ್ತು ನಾವು ಜಾನ್ವಿ ವಿಚಾರಕ್ಕೆ ಅಂತ ತೆಗೆದುಕೊಂಡ್ರೆ ಜಾನ್ವಿ ಅವರು ಎಷ್ಟೋ ಆಟಗಳನ್ನು ಗೆದ್ದಿದ್ದಾರೆ, ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಅವ್ರದ್ದೇ ಆದಂಥ ಒಂದು ಸೌಂಡ್ ಕ್ರಿಯೇಟ್ ಆಗಿತ್ತು, ಕ್ಲಾರಿಟಿ ಸಿಕ್ಕಿತ್ತು ಇವ್ರು ಹಿಂಗೆ ಅನ್ನುವಂಥ ರೀತಿಯದ್ದು. ಮತ್ತು ಅಶ್ವಿನಿ ಗೌಡ ಜೊತೆಗೆ ಇವ್ರದ್ದು ಕೂಡ ಒಂದಿಷ್ಟು ಕಾಂಟ್ರಿಬ್ಯೂಷನ್ ಇತ್ತು ಬಿಗ್ ಬಾಸ್ ಮನೆಯಲ್ಲಿ. ಸೊ ಹಾಗಾಗಿ ಜಾನ್ವಿ ಅವರನ್ನ ಕಳಿಸಿದ್ರಲ್ಲಿ ತುಂಬ ಇದನ್ನಿದೆ, ಅಲ್ಲಿ ಮೋಸ ಇದೆ. ಸೊ ಈ ಸ್ಪಂದನನ ಹೊರಗಡೆ ಕಳಿಸ್ಬೇಕಾಗಿತ್ತು. ಹಾಗಾಗಿ ಸೊ ಇದೆಲ್ಲವನ್ನ ನೋಡ್ಕೊಳ್ತಾ ಬಂದರೆ ಇವ್ರು ಹೆಂಗಂತಂದರೆ ಫಿಟ್ ಆಗಿರೋ ಕಂಟೆಸ್ಟೆಂಟ್ಗಳನ್ನು ಮನೆಯಿಂದ ಹೊರಗಡೆ ಕಳಿಸ್ತಾ ಇದ್ದಾರೆ ಅನ್ನೋದು ಮಾತ್ರ ಇವ್ರು ಕೊಡ್ತಾ ಇರುವಂಥ ಮೆಸೇಜ್ ಆಗ್ತಾ ಇದೆ. ಹಾಗೆ ಜಾನ್ವಿ ಅವರು ಒಂದು ಮಾತು ಹೇಳಿರ್ತಾರೆ ಸೂರಜ್ ಮುಂದೆ, ಏನಂತಂದರೆ ಅವರು ಕಲರ್ಸ್ ಕನ್ನಡದವರಲ್ವಾ, ಮತ್ತು ಅವರು ಸೀರಿಯಲ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರಲ್ಲ, ಹಾಗಾಗಿ ಅವ್ರನ್ನ ಮನೆಯಲ್ಲಿ ಹೆಚ್ಚು ದಿನ ಉಳಿಸ್ಕೊಳ್ತಾರೆ, ನೋಡ್ತಾ ಇರಿ ನೀವು ಅಂತ ಹೇಳಿ ಸ್ಪಂದನ ಬಗ್ಗೆ ಹೇಳಿದ್ರು. ಈಗೇನಾಗ್ತಾ ಇದೆ, ಅವತ್ತೇನಂತಂದ್ರೆ ಸುದೀಪ್ ಅವರು ಅದರ ಬಗ್ಗೆ ಒಂದಿಷ್ಟು ಕ್ಲಾರಿಟಿ ಕೊಟ್ಟಿದ್ರು, ನೀವು ಕಲರ್ಸ್ ಕನ್ನಡದವರು, ನಿಮ್ಮನ್ನು ಉಳಿಸ್ಕೊಂಡಿದ್ದೀವಿ ಹಾಗೆ ಹೀಗೆ ಅಂತ ಹೇಳಿ ಜಾನ್ವಿ ಅವ್ರನ್ನ ಮೊದಲನೇದಾಗಿ ಕಳಿಸ್ಕೊಟ್ರಿ, ಇನ್ನು ಸ್ಪಂದನ ಅವ್ರನ್ನ ಕಳಿಸೇ ಕೊಟ್ಟಿಲ್ಲ. ಸೊ ಹಾಗಾದ್ರೆ ನೀವು ಆಟ ಆಡ್ತಿರೋ ಆಟ ಹೇಗಿದೆ ಅನ್ನೋದು ಮಾತ್ರ ಇಲ್ಲಿ ನಿಮ್ಮ ಆಟಕ್ಕೆ ಈಗ ಸ್ಪಂದನ ಅವ್ರನ್ನ ಉಳಿಸ್ಕೊಂಡಿದ್ರಲ್ಲ, ನೀವು ಆಡ್ತಿರೋ ಆಟ ಹೇಗಿದೆ ಅನ್ನೋದಕ್ಕೆ ಒಂದು ಕನ್ನಡಿ ಹಿಡಿದಂಗೆ ಆಗ್ತಾ ಇದೆ. ಸೊ ಈಗ ಅರ್ಥ ಮಾಡ್ಕೊಳ್ಳಿ, ಫೇವರಿಸಮ್ ಬೇಡ, ಮತ್ತು ನ್ಯಾಯಯುತವಾಗಿ ಆಟ ಆಡ್ತಿರೋರನ್ನ ಬಿಗ್ ಬಾಸ್ ಮನೆಯಲ್ಲಿ ಉಳಿಸ್ಕೊಳ್ಳಿ. ಯಾರು ಅನ್ಫಿಟ್ ಇರ್ತಾರೆ ನೋಡಿ, ಯಾರು ಡಿಸರ್ವ್ ಇರೋದಿಲ್ಲ ಅವರನ್ನ ಮನೆಯಿಂದ ಹೊರಗೆ ದಬ್ಬಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ಈ ಒಂದು ಅನಲೈಸೇಷನ್ ಮತ್ತು ಇದರ ಒಂದು ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.